ಪರಿಶ್ರಮ, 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 ಪರಿಶ್ರಮ ನೀಟ್ ಅಕಾಡೆಮಿ.
ನಮಸ್ಕಾರ, ನಾನು Dr.Bhujang Shetty, eye specialist, Narayana ನೇತ್ರಾಲಯದಿಂದ ಮಾತಾಡ್ತಾ ಇದ್ದೀನಿ. ಪರಿಶ್ರಮ ಇನ್ಸ್ಟಿಟ್ಯೂಟ್ ಬಗ್ಗೆ ಮಾತಾಡಲಿಕ್ಕೆ ತುಂಬ ಒಂದು ಹೆಮ್ಮೆ ಆಗ್ತಾ ಇದೆ ನನಗೆ. pradeep eshwar ಅವರು 4 ವರ್ಷ ಹಿಂದೆ 3 ಹುಡುಗರಿಂದ ಸ್ಟಾರ್ಟ್ ಮಾಡಿದ ಈ ಒಂದು ಸಂಸ್ಥೆ ಈ ಕೇವಲ 4 ವರ್ಷದಲ್ಲಿ 3000 ಮಕ್ಕಳು ತನಕ ಬೆಳೆದುಬಿಟ್ಟಿದೆ. ಒಂದು ಬ್ರಾಂಚಿಂದ ಇವತ್ತಿನ ದಿವಸ 15 ಬ್ರಾಂಚಾಗಿ ಹೊಂಬಿದೆ. ಅದರಲ್ಲಿ ನಾವು ಮೋಸ್ಟ್ ಇಂಪಾರ್ಟೆಂಟ್ ನಂಬರ್ಸ್ ಅಲ್ಲ, ರಿಸಲ್ಟ್ಸ್. ಅವರಿಗೆ ಈ ವರ್ಷ 90% ರಿಸಲ್ಟ್ ಬಂದಿದೆ. ಅಂದರೆ ಅವರು ಮೇನಾಗಿ ಮೆಡಿಕಲ್ ಕಾಲೇಜಿಗೆ ಹೋಗೋಕ್ಕೆ ಅವರು ಕೋಚ್ ಮಾಡ್ತಾರೆ. ತುಂಬ ಒಂದು ಸಂತೋಷದ ವಿಷಯ, ತುಂಬ ಒಂದು ಹೆಮ್ಮೆಯ ವಿಷಯ ಅಂತ ನನಗೆ ಅನಿಸ್ತದೆ. Not just ordinary medical colleges, All India ಇನ್ಸ್ಟಿಟ್ಯೂಟಿಗೆ ಸೇರಿದ್ದಾರೆ, ಜಿಪ್ಮರಿಗೆ ಸೇರಿದ್ದಾರೆ, ಮತ್ತು ಇನ್ನು ಹಲವಾರು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿಗೆ ಇವರ ಸ್ಟೂಡೆಂಟ್ಸು, ಅಂದರೆ 90% of his students are eligible to join this medical colleges ಅಂತ ಹೇಳಿದ್ರೆ ಅದೇನು ಸಣ್ಣ ವಿಷಯ ಅಲ್ಲ. ಅದಕ್ಕೆ ಈ 4 ವರ್ಷದಲ್ಲಿ ಈ ಮಟ್ಟಕ್ಕೆ ಅವರು ಬೆಳೆದಿರೋದು ತುಂಬ ಖುಷಿ ಆಗ್ತದೆ. ಇನ್ನೊಂದೇನಂತ ಹೇಳಿದ್ರೆ, ಇದು ಒಂದು ಕನ್ನಡದ ಸಂಸ್ಥೆ, ಕನ್ನಡದಲ್ಲೇ ಪಾಠ ಮಾಡ್ತಾರೆ, ಕನ್ನಡದ ಮಕ್ಕಳಿಗೆ ಹೇಳ್ಕೊಡ್ತಾರೆ, ಮತ್ತು ಬಡ ಮಕ್ಕಳಿಗೆ, ರೈತರ ಮಕ್ಕಳಿಗೆ, ಮತ್ತು ನಮ್ಮ ಸೈನಿಕರ ಮಕ್ಕಳಿಗೆ ತುಂಬ ಕನ್ಸೆಷನಲ್ಲಿ, ಬೇಕಾದರೆ ಫ್ರೀಯಾಗಿ ಕೂಡ ಅವರು ಒಂದು ಕೋಚಿಂಗ್ ಕೊಡ್ತಾ ಇದ್ದಾರೆ. ಆಮೇಲೆ ಕೂಡ ಅವರು ಬರೀ ಕೋಚಿಂಗ್ ಕೊಟ್ಟು ಮಕ್ಕಳನ್ನ ಮೆಡಿಕಲ್ ಕಾಲೇಜಿಗೆ ಸೇರ್ಸೋದು ಅಲ್ಲದೆ, ಅವರಿಗೆ ತುಂಬ ತೊಂದರೆ ಇದ್ದರೆ ಮೆಡಿಕಲ್ ಕಾಲೇಜ್ ಓದೋಕ್ಕೂ ಆ ಹುಡುಗರನ್ನ ಕೆಲವೊಮ್ಮೆ ಅವ್ರನ್ನ ದತ್ತಕ್ಕೆ ತಗೊಂಡು ಅವರ ಮೆಡಿಕಲ್ ಎಜುಕೇಷನ್ನ ಮುಂದುವರಿಸ್ತಾರೆ. ಇದನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ಅಂದರೆ he is very passionate about the whole thing. ಅದೇ ಹೇಳ್ತಾರಲ್ಲ ಇಂಗ್ಲೀಷ್ನಲ್ಲಿ, where there is a will there is a way, ಮನಸ್ಸಿದ್ದರೆ ಮಾರ್ಗ. ಅಂದರೆ ಇವಾಗ ನಿಮಗೆ ಗೊತ್ತು, ಮ್ಯಾನೇಜ್ಮೆಂಟ್ ಸೀಟು ಪ್ರೈವೇಟ್ ಕಾಲೇಜ್ನಲ್ಲಿ ಸೇರೋದಂತ ಹೇಳಿ ಕೋಟ್ಯಾಂತರ ರೂಪಾಯಿ ಆಗುತ್ತೆ. ಇದು ನಮ್ಮ ಹಳ್ಳಿಯಿಂದ ಬಂದಿರೋ ಬಡ ಮಕ್ಕಳಿಗೆ ಈ ಥರ ಒಂದು ಕೋಚಿಂಗ್ ಕೊಟ್ಟು ಅವರ ಕನಸನ್ನು ನನಸು ಮಾಡೋದು ಅಂದರೆ, ಇಂಥವ್ರು ಕೂಡ ಅವ್ರಿಗೆ ಒಂದು ಸತಿ ಮೆಡಿಕಲ್ ಕಾಲೇಜ್ ಸೇರಿ ಡಾಕ್ಟ್ರ್ ಆಗೋ ಒಂದು ಶಕ್ತಿ ಕೊಟ್ಟರು ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಒಂದು ವಿಶೇಷ ಹೆಮ್ಮೆ ಇನ್ನೇನಿದೆ ಹೇಳಿ. ಸೊ ಹೀಗೆ ಈ ಸಂಸ್ಥೆ ಬೆಳೀಲಿ, ಇನ್ನೂ ಕೂಡ ಮುಂದುವರಿಲಿ. pradeep eshwar ಅವರ ಪರಿಶ್ರಮ ಎದ್ದು ಕಾಣ್ತದೆ. ಹೀಗೆ ನಮ್ಮ ಬರೀ ನಮ್ಮ ಕರ್ನಾಟಕದಲ್ಲ, ಇಡೀ ನಮ್ಮ ರಾಷ್ಟ್ರದಲ್ಲಿ ಇದೊಂದು ಹೆಸರು ತಗೊಳ್ಳಿ, ಒಂದು ನಂಬರ್ 1 ಇನ್ಸ್ಟಿಟ್ಯೂಟ್ ಆಗಲಿ. ಸೊ ಇನ್ನು ಮುಂದೆ ಕೂಡ ಇಂಥ ಒಳ್ಳೆ ಕೆಲಸ ಮಾಡಲಿಕ್ಕೆ, ಬಡ ಮಕ್ಕಳಿಗೆ ಹೆಲ್ಪ್ ಮಾಡಲಿಕ್ಕೆ ಆ ಭಗವಂತ pradeep eshwar ಅವರು ಅವರ ಸಂಸ್ಥೆಗೆ ಇನ್ನೂ ಶಕ್ತಿ ಕೊಡಲಿ ಅಂತ ನಾನು ಬೇಡ್ಕೊತೀನಿ.